ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ. ಇವತ್ತು ತೋತಾಪುರಿ ಮಾವಿನಕಾಯಿ ಬಳಸಿ ಒಂದು ತಂಬುಳಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಒಂದು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಓಟೆ ಬಲ್ತಿಲ್ಲ, ಎಳೆಯದಾಗಿ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಮಾವಿನಕಾಯಿ. ನೋಡಿ ಓಟೆ ಎಷ್ಟು ಎಳೆದಾಗಿದೆ, ತೆಗಿತಾ ಇದ್ದೀನಿ. ಈಗ ಇದನ್ನು ಬೇಯೋದಕ್ಕೆ ಹಾಕ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ಬಿಸಿಯಾಗಿದೆ ನೀರು. ಮಾವಿನಕಾಯಿ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ. ದೊಡ್ಡ ದೊಡ್ಡ ಪೀಸಸ್ ಮಾಡಿ ಹಾಕಬೇಕು. ಆಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ತಿರುಳನ್ನ ಸ್ಮ್ಯಾಶ್ ಮಾಡಿ ತಂಬುಳಿನಲ್ಲಿ ಬಳಸ್ಕೊಳ್ತೀನಿ. ಈಗ ಒಂದು ಮಿಕ್ಸರ್ ಜಾರಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು. ನುಣ್ಣಗೆ ರುಬ್ಕೊಳ್ಬೇಕು ಎಲ್ಲ. ನಾನು ಎಲ್ಲ ಹಸಿದೇನೆ, ಯಾವುದು ಹುರಿಯೋದು ಬೇಡ, ಬೆಳ್ಳುಳ್ಳಿ ಆಗಲಿ ಹಸಿಮೆಣಸಿನ್ಕಾಯಿ ಆಗಲಿ. ಈಗ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಬೇಯಿಸಿರೋ ಮಾವಿನಕಾಯಿ ತಿರುಳನ್ನೆಲ್ಲ ತಕ್ಕೊಳ್ತೀನಿ. ಸಿಪ್ಪೆ ಪೋರ್ಷನ್ ಹಾಗೆ ಬಿಟ್ಬಿಡೋಣ. ತೋತಾಪುರಿ ಮಾವಿನಕಾಯಿನ ಬೇಯಿಸ್ಕೊಂಡು ಸಿಪ್ಪೆ ತಿರುಳು ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದು ತಂಬುಳಿಗೆ ತಿರುಳು ಮಾತ್ರ ತೊಗೊಂಡಿದ್ದೀನಿ. ಈ ಸಿಪ್ಪೆನ ವೇಸ್ಟ್ ಮಾಡಬೇಕಾಗಿಲ್ಲ, ಇದನ್ನು ಮತ್ತೆ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿ ಬೆಲ್ಲ ಹಾಕಿ ಪನ್ನ ಅಂತ ಮಾಡ್ಕೊಳ್ಬೋದು. ನಾವು ಮಾವಿನಕಾಯಿ ಬೇಯಿಸಿದ್ವಲ್ಲ, ಆ ನೀರನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಅದನ್ನು ತಿಳಿಯಾಗಿ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ ಮತ್ತು ತುಂಬ ತಂಪು ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಮಾಡ್ತೀನಿ, ಸರಿಯಾಗಿ ಆಗಲ್ಲ ಸ್ಪೂನಲ್ಲಿ ಮಾಡಿದ್ರೆ. ಇದು ಸ್ವಲ್ಪ ನಾರಿದೆ ಮಧ್ಯದಲ್ಲಿ, ಅದನ್ನು ತೆಕ್ಕೊಂಬಿಡ್ತೀನಿ. ಒಂದು ಇಡೀ ಮಾವಿನಕಾಯಿ ಬೇಯಿಸಿದ್ದು ತಿರುಳು ಇಷ್ಟು ಬಂದಿದೆ. ಈಗ ತಂಬುಳಿನ ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬಿದ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಕಾಯಿಸೋದೇನಿಲ್ಲ, ಹಸಿಯಾಗೆ ಬಳಸೋವಂಥ ಒಂದು ಸಾರು. ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನ್ ಹಾಕಿರ್ತೀನಿ, ನೋಡಿಕೊಂಡು ಬೇಕಂದರೆ ಸೇರಿಸ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು.
ಮಿಕ್ಸ್ ಮಾಡಿದ್ದಾಯಿತು. ಈಗ ಕಡೆಯಲ್ಲಿ ಮೊಸರು, ಗಟ್ಟಿ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಗಟ್ಟಿ ಮೊಸರನ್ನ ಸ್ವಲ್ಪ ಬೀಟ್ ಮಾಡ್ಕೊಂಡಿದ್ದೀನಿ, ಸ್ಪೂನಲ್ಲೇ ಹಾಕ್ತೀನಿ. ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಆಮೇಲೆ ಮೊಸರು ಹುಳಿ ಇರಬಾರ್ದು, ಯಾಕೆಂದರೆ ಮಾವಿನಕಾಯಲ್ಲೂ ಸ್ವಲ್ಪ ಮಟ್ಟಿಗೆ, ತೋತಾಪುರಿ ಮಾವಿನಕಾಯಿ ಆದರೂ ಸ್ವಲ್ಪ ಮಟ್ಟಿಗೆ ಹುಳಿ ಇರುತ್ತಲ್ಲ, ಹಾಗಾಗಿ ಹುಳಿ ಮೊಸರು ಹಾಕಿದ್ರೆ ತುಂಬ ಹುಳುಳ್ಳದಾಗ್ಬಿಡುತ್ತೆ. ಸಿಹಿ ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಬಟ್ಲು ಪೂರ್ತಿ ಮೊಸರು ಹಾಕ್ತಾಯಿದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ತೆಂಗಿನ ತುರಿ ಹಾಕಿದ್ದೆ, ಒಂದು ಬಟ್ಲು ಮೊಸರು ಹಾಕಿದ್ದೀನಿ. ಈಗ ತಂಬುಳಿ ರೆಡಿ ಆಯಿತು. ಇದಕ್ಕೊಂದು ಫೈನಲಾಗಿ ಒಗ್ಗರಣೆ ಕೊಡೋಣ. ಬೇಕಾದರೆ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಬೋದು, ತೆಳ್ಳಗೆ ಬೇಕಂದರೆ ಮಾಡ್ಕೊಳ್ಬೋದು. ಇದು ಕರೆಕ್ಟಾಗಿರುತ್ತೆ ಅನ್ನದ ಜೊತೆ ಕಲಸ್ಕೊಳ್ಳೋದಕ್ಕೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಇದರಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ ಇದಿಷ್ಟು ಹಾಕಿದ್ದೀನಿ. ಒಗ್ಗರಣೆ ರೆಡಿ ಆಯಿತು. ತಂಬುಳಿನಲ್ಲಿ ಒಗ್ಗರಣೆ ಸೇರಿಸಿದೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿರೋದು ಇದಕ್ಕೊಂದು ವಿಶೇಷವಾದ ಘಮ ಮತ್ತು ವಿಶೇಷವಾದ ರುಚಿ ಎರಡೂ ಆಗುತ್ತೆ. ತಂಬುಳಿ ರೆಡಿ ಆಯಿತು. ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬಹುದಾಗಿರೋ ತೋತಾಪುರಿ ಮಾವಿನಕಾಯಿ ಬಳಸಿ ಮಾಡಿರೋ ತಂಬುಳಿ ತುಂಬಾ ರುಚಿ ರುಚಿಯಾಗಿರುತ್ತೆ ಬಿಸಿ ಅನ್ನದ ಜೊತೆಗೆ. ಈ ಬೇಸಿಗೆಗಂತೂ ತುಂಬ ತಂಪಾಗುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಈ ರೆಸಿಪಿ ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಒಂದು ಇಷ್ಟ ಆದರೆ ನಿಮಗೆ ಈ ರೆಸಿಪಿ ಲೈಕ್ ಕೊಡೋದನ್ನು ಮರಿಬೇಡಿ. Thank you.